মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ನಲವತ್ತೇಳು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ವಾರಾಣಸಿಯಲ್ಲಿ ನಡೆದಂತಹ ಘಟನೆಯನ್ನು ಹಂಚಿಕೊಂಡ್ರು. ನಂತರ ನ್ಯೂಯಾರ್ಕ್ನಲ್ಲಿ ಭಾಷಣ ಮಾಡುವಾಗ ವಾರಾಣಸಿಯಲ್ಲಿ ನಡೆದಂತಹ ಕೋತಿಗಳನ್ನು ಎದುರಿಸಿ ನಿಂತಹ ಘಟನೆಯನ್ನ ಎಲ್ಲೆಡೆ ಅದನ್ನು ತಿಳಿಸ್ತಾ ಇದ್ರು. ವಾರಾಣಸಿಯಲ್ಲಿ ಸ್ವಾಮೀಜಿ ಇದ್ದಾಗ ದ್ವಾರಕಾದಾಸರು ಅನ್ನುವಂಥ ಆಶ್ರಮದಲ್ಲಿ ಉಳ್ಕೊಂಡಿದ್ರು. ಅಲ್ಲಿ ಅನೇಕ ಸಾಧು ಸಂತರು, ಪಂಡಿತರು ಬರ್ತಾ ಇದ್ರು. ಅವರೆಲ್ಲರ ಜೊತೆಗೆ ಸ್ವಾಮೀಜಿ ಚರ್ಚೆಯನ್ನು ನಡೆಸ್ತಿದ್ರು. ಭೂದೇವ ಮುಖ್ಯೋಪಾಧ್ಯಾಯ ಅನ್ನುವಲ್ಲಿ ಅವನೊಬ್ಬ ವಿಶೇಷವಾದಂಥ ವ್ಯಕ್ತಿ, ಅವನೊಬ್ಬ ಮಹಾಪಂಡಿತ, ಹಾಗೆ ಬಂಗಾಳಿ ಲೇಖಕ. ಅವನು ಸ್ವಾಮಿ ವಿವೇಕಾನಂದರನ್ನ ನೋಡಿ ಇಷ್ಟೊಂದು ಸಣ್ಣ ವಯಸ್ಸಲ್ಲಿ ಅದೆಂಥ ವಿಶಾಲವಾದಂಥ ಅನುಭವ, ಅದೆಷ್ಟು ತೀಕ್ಷ್ಣ ಅಂತರ್ದೃಷ್ಟಿ ಇದೆ, ಮುಂದೆ ಇವನೊಬ್ಬ ಮಹಾನ್ ವ್ಯಕ್ತಿಯಾಗಿ ಬೆಳಗೋದ್ರಲ್ಲಿ ನನಗೆ ಯಾವುದೇ ಸಂದೇಹ ಇಲ್ಲ ಅಂದಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಕಾಶಿಯಲ್ಲಿದ್ದಾಗ ಮಹಾಸಂತಾನದ ಮಹಾಸಂತರಾದಂತಹ ತ್ರೈಲಿಂಗ ಸ್ವಾಮಿಗಳು ಸಂದರ್ಶಿಸಿದ್ರು. ತ್ರೈಲಿಂಗ ಸ್ವಾಮಿಗಳು ಅಲ್ಲಿನ ಒಂದು ಶಿವದೇವಾಲಯದಲ್ಲಿ ವಾಸವಾಗಿದ್ರು. ಸದಾ ಸಮಾಧಿ ಸ್ಥಿತಿಯಲ್ಲೇ ಇರ್ತಿದ್ದಂಥವರು ಇವರು. ಸಮಾಧಿ ಸ್ಥಿತಿಯಿಂದ ಇಳಿದು ಬಂದಾಗ ಯಾರಾದರೂ ಒಂದಿಷ್ಟು ಆಹಾರವನ್ನು ತಂದು ಕೊಟ್ಟರೆ ತಗೊಳ್ತಾ ಇದ್ರು, ಇಲ್ಲ ಅಂದ್ರೆ ಉಪವಾಸ. ತಮ್ಮ ಇಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟು ಮಾತ್ರವೇ ಕೆಲವೊಮ್ಮೆ ಸಮಾಧಿ ಸ್ಥಿತಿಯಿಂದ ಇಳಿದು ಬಂದು ದರ್ಶನಾರ್ಥಿಗಳ ಪ್ರಶ್ನೆಗಳಿಗೆ ಬರವಣಿಗೆ ಮೂಲಕ ಉತ್ತರವನ್ನು ಕೊಡ್ತಿದ್ರು. ಶ್ರೀರಾಮಕೃಷ್ಣರು ಕೂಡ ಹಿಂದೆ ಕಾಶಿಗೆ ಬಂದಾಗ ಇವರನ್ನ ಭೇಟಿ ಮಾಡಿದ್ದು ಉಂಟು. ಇನ್ನೊಂದು ದಿನ ಸ್ವಾಮೀಜಿ ತಪಸ್ವಿಗಳೆಂದು ವಿದ್ವಾಂಸರೆಂದು ಪ್ರಸಿದ್ಧರಾದಂತಹ ಸ್ವಾಮಿ ಭಾಸ್ಕರಾನಂದರನ್ನ ಭೇಟಿ ಮಾಡಿದ್ರು. ಭಾಸ್ಕರಾನಂದರು ಇವರು ಮೈ ಮೇಲೆ ಬಟ್ಟೆಯನ್ನ ಧರಿಸ್ತಾ ಇರಲಿಲ್ಲ. ಸ್ವಾಮೀಜಿ ಇವರೊಂದಿಗೆ ಸಂಭಾಷಣೆಯನ್ನು ನಡೆಸ್ತಾ ಇದ್ದಾಗ ಕಾಮಕಾಂಚನ ತ್ಯಾಗದ ವಿಷಯ ಬಂತು. ಶ್ರೀರಾಮಕೃಷ್ಣರು ಹೇಳ್ತಿದ್ರು, ಭಗವಂತನ ಸಾಕ್ಷಾತ್ಕಾರ ಆಗ್ಬೇಕು ಅಂದ್ರೆ ಕಾಮಕಾಂಚನಗಳ ಮೇಲಿನ ಆಸಕ್ತಿಯನ್ನ ಸಂಪೂರ್ಣವಾಗಿ ಬಿಡಬೇಕು ಅಂತ. ಹಾಗೆ ಅದೇ ಅವರ ಬೋಧನೆಯ ಪಲ್ಲವಿ ಕೂಡ ಆಗಿತ್ತು. ಆದರೆ ಭಾಸ್ಕರಾನಂದರು ಒಂದು ಬಗೆಯ ಅಧಿಕಾರವಾಣಿಯಿಂದ ಹೇಳ್ತಾರೆ, ಕಾಮಕಾಂಚನಗಳನ್ನ ಸಂಪೂರ್ಣವಾಗಿ ಗೆಲ್ಲೋದಕ್ಕೆ ಯಾರಿಂದಾದರೂ ಸಾಧ್ಯವೇನೋ ಅಂತ. ಸ್ವಾಮೀಜಿ ಆಗ ಆಶ್ಚರ್ಯದಿಂದ ನುಡಿತಾ ಹೇಳ್ತಾರೆ, ಸ್ವಾಮಿ ಏನ್ ಹೇಳ್ತಾ ಇದ್ದೀರಿ? ಕಾಮಕಾಂಚನ ಆಸಕ್ತಿಯನ್ನ ಸಂಪೂರ್ಣವಾಗಿ ಹೋಗಲಾಡಿಸ್ಕೊಂಡೋರು ಅದೆಷ್ಟೋ ಜನ ಇದ್ದಾರೆ. ನಿಜವಾದ ಸನ್ಯಾಸದ ಆಧಾರ ಕಾಮಕಾಂಚನ ತ್ಯಾಗ ಅಲ್ವೇನೋ? ಅಷ್ಟೇ ಅಲ್ಲ ಅಷ್ಟೇ ಅಲ್ಲ, ಕಡೆ ಪಕ್ಷ ಅಂತಹ ಒಬ್ಬರನ್ನಾದರೂ ನಾನು ಕಣ್ಣಾರೆ ನೋಡಿದ್ದೀನಿ ಅಂತ.
ಆಗ ಭಾಸ್ಕರಾನಂದರು ಮುಗುಳ್ನಗ್ತಾ ಕೇಳಿದ್ರು, ಓ ನೀನಿನ್ನೂ ಮಗು, ನಿಮ್ಗೆಲ್ಲ ಏನ್ ಗೊತ್ತಾಗತ್ತಪ್ಪ ಕಾಮಕಾಂಚನ ತ್ಯಾಗ ಅಂದ್ರೇನು ಅಂತ ಅಂತ ಹೇಳಿದ್ರು. ಇಂತಹ ಅಸಡ್ಡೆಯ ಮಾತುಗಳನ್ನ ಕೇಳಿ ಸ್ವಾಮೀಜಿಯ ರಕ್ತ ಕುದ್ದೋಯ್ತು. ನಾನು ಶ್ರೀರಾಮಕೃಷ್ಣರ ಜೀವನವನ್ನ ಕಣ್ಣಾರೆ ಕಂಡಿದ್ದೇನೆ. ಅವರ ಪರಮ ಪರಿಶುದ್ಧವಾದಂತಹ ಪರಮ ಪವಿತ್ರವಾದಂತಹ ವ್ಯಕ್ತಿತ್ವ ವರ್ಷಗಟ್ಟಲೆ ಕಂಡು ಅಧ್ಯಯಿಸಿದವನು. ಅಂಥವರ ಬಗ್ಗೆ ಇವರು ಇಂಥ ಹಗುರವಾದ ಮಾತುಗಳನ್ನಾಡ್ತಾರಲ್ಲ, ಸನ್ಯಾಸ ಜೀವನದ ತಳಹದಿಯನ್ನ ಪ್ರಶ್ನಿಸ್ತಾ ಇದ್ದಾರಲ್ಲ, ಇವರು ಶ್ರೀರಾಮಕೃಷ್ಣರ ಹಾಗೆ ಇನ್ನೆಷ್ಟೋ ಶ್ರೇಷ್ಠ ಸನ್ಯಾಸಿಗಳ ತ್ಯಾಗ ವೈರಾಗ್ಯದ ನಿಷ್ಠೆಯನ್ನೆಲ್ಲ ಅಲ್ಲಗಳಿತಾ ಇದ್ದಾರಲ್ಲ ಅಂತ ಅವರಿಗೆ ರೇಗ್ ಹೋಯ್ತು. ತಕ್ಷಣ ಅವರು ತಮ್ಮ ಪ್ರಖರವಾದ ವೈಖರಿಯಿಂದ, ತೇಜಸ್ವಿಯಾದ ವಿಚಾರಧಾರೆಯಿಂದ ತಮ್ಮ ಸ್ವಂತ ಅನುಭವಗಳ ಆಧಾರದ ಮೇಲೆ ಭಾಸ್ಕರಾನಂದರ ವಾದವನ್ನ ಖಂಡಿಸ್ಬಿಟ್ರು. ಭಾಸ್ಕರಾನಂದರು ಮಹಾಸಂತರು ಅಂತ ಹೆಸರಾದವರು. ಅವರೊಬ್ಬ ವಯೋವೃದ್ಧರು. ಅವ್ರಿಗೆ ಹೋಲಿಸಿದ್ರೆ ಸ್ವಾಮೀಜಿ ಅತ್ಯಂತ ಚಿಕ್ಕೋರು. ಆದರೆ ಬೆಂಕಿಯ ಕಿಡಿ ಗಾತ್ರದಲ್ಲಿ ಕಿರಿದಾದ್ರೇನೋ ಕಾವಿನಲ್ಲಿ ಹಿರಿಯದು ಅಲ್ವೇನೋ? ಸ್ವಾಮೀಜಿ ತಮ್ಮ ವಿಚಾರಧಾರೆಯನ್ನ ಮಂಡಿಸ್ತಿದ್ದ ಹಾಗೆ ಸ್ವಾಮಿ ಭಾಸ್ಕರಾನಂದರು ಅವರ ಶಿಷ್ಯರು ಸ್ತಂಭೀಭೂತರಾಗಿ ಕುಳಿತುಕೊಂಡ್ಬಿಟ್ರು. ಭಾಸ್ಕರಾನಂದರು ತಮ್ಮ ಸುತ್ತ ಕುಳಿತವರನ್ನ ಕಡೆಗೆ ತಿರುಗಿ, ಈತನ ನಾಲಿಗೆಲಿ ಸಾಕ್ಷಾತ್ ಸ್ವಯಂ ವಾಗ್ದೇವಿ ನೆಲೆಸಿದಾಳೆ, ಈತನ ಬುದ್ಧಿಶಕ್ತಿ ಪ್ರಖರ ಜ್ಯೋತಿ ಆಗಿದೆ ಅಂತ ಉದ್ಗಾರ ಮಾಡಿದ್ರು. ಆದರೆ ಸ್ವಾಮೀಜಿ ಈ ಮೆಚ್ಚುಗೆಯ ಮಾತನ್ನ ಲೆಕ್ಕಿಸ್ದಲೇ ಜಿಗುಪ್ಸೆಯಿಂದ ಆ ಜಾಗದಿಂದ ಹೊರಟುಬಿಟ್ರು. ಒಂದು ದಿನ ಅವರು ಕಾಶಿ ಸಮೀಪದ ಸಾರಾನಾಥಕ್ಕೆ ಭೇಟಿ ನೀಡಿದ್ರು. ಭಗವಾನ್ ಬುದ್ಧನ ಅವನ ಸಂದೇಶಗಳನ್ನು ಮೊಟ್ಟ ಮೊದಲ ಸಾರಿ ಸಾರಿ ಹೇಳಿದಂತಹ ಜಾಗ ಅದು. ಇಲ್ಲಿನ ಸಾರಂಗವನ್ನ ವೀಕ್ಷಿಸ್ತಾ ಮುಂದಿನದ್ದನ್ನ ಹೇಳ್ತಾರೆ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.